ಹೊಳೆನರಸೀಪುರ ಪಟ್ಟಣದ ಚಿಟ್ಟನಹಳ್ಳಿ ಬಡಾವಣೆಯಲ್ಲಿರುವ ಸರ್ಕಾರಿ ಶುಶ್ರೂಷಕ ಕಾಲೇಜಿನಲ್ಲಿ ಪ್ಲಾರೆನ್ಸ್ ನೈಟಿಂಗೇಲ್ ಡೇ ದಿನದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ತಾಯಿಯಂತೆ ಉದಾತ್ತವಾದ ಮನೋಭಾವ, ಮಾತೃ ಹೃದಯ, ತಾಯಿತನ ನರ್ಸಿಂಗ್ ವಿದ್ಯಾರ್ಥಿಗಳಲ್ಲಿ ಇರಲೇಬೇಕು. ವೈದ್ಯಕೀಯ ಹಾಗೂ ನರ್ಸಿಂಗ್ ಸೇವೆಯಲ್ಲಿರುವಾಗ ಕರ್ತವ್ಯದಲ್ಲಿ ಒಲವು, ಕಲಿಕೆಯ ತುಡಿತದಿಂದ ಗಳಿಸುವ ಜ್ಞಾನದ ಅನಾವರಣ ಮತ್ತು ಕರ್ತವ್ಯದಲ್ಲಿ ಬದ್ಧತೆ ಹಾಗೂ ನ್ಯಾಯ ಒದಗಿಸುವ ಮನೋಭಾವ ಇದ್ದಲ್ಲಿ ಶುಶ್ರೂಷಕ ವೃತ್ತಿಯಲ್ಲಿ ಆತ್ಮತೃಪ್ತಿ ಮತ್ತು ಸೇವಾ ಕಾರ್ಯದಲ್ಲಿ ಯಶಸ್ಸು ಗಳಿಸುವ ಜೊತೆಗೆ ಕಲಿತ ವಿದ್ಯೆಯಲ್ಲಿ ಪರಿಪೂರ್ಣ ವ್ಯಕ್ತಿಯಾಗಲು ಸಾಧ್ಯವೆಂದು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್ ಸಲಹೆ ನೀಡಿದರು. ಫ್ಲಾರೆನ್ಸ್ ನೈಟಿಂಗೇಲ್ ದಿನದ ಅಂಗವಾಗಿ ಆಯೋಜನೆ ಮಾಡಿದ್ದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ವರ್ಷಗಳಲ್ಲಿ ಶುಶ್ರೂಷಕ ವೃತ್ತಿಯಲ್ಲಿ ವಿಪುಲ ಅವಕಾಶಗಳು ಇದ್ದು, ಹಲವಾರು ವಿಭಾಗಗಳಲ್ಲಿ ಶುಶ್ರೂಷಕರ ಸೇವೆ ಅಗತ್ಯವಾಗಿದ್ದು, ಇವುಗಳಲ್ಲಿ ತೊಡಗಿಸಿಕೊಳ್ಳಲು ಕಲಿಕೆಯಲ್ಲಿ ನೀವು ತೋರುವ ತುಡಿತ ಮತ್ತು ಸಿಕ್ಕ ಅವಕಾಶದಲ್ಲಿ ನಿಮ್ಮ ಜ್ಞಾನದ ಅನಾವರಣ ಪ್ರಮುಖವಾಗಿರುತ್ತದೆ ಎಂದರು. ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಎಚ್ ವಿ ಸುರೇಶ್ ಕುಮಾರ್ ಮಾತನಾಡಿ, ಪರ್ ಪರಿಪೂರ್ಣ ವ್ಯಕ್ತಿ ನೀಡುವ ಹಿತನುಡಿಗಳು ಒಂದು ಪುಸ್ತಕ ಓದಿ ಗಳಿಸುವ ಜ್ಞಾನಕ್ಕೆ ಸಮನಾಗಿರುತ್ತದೆ. ವಿದ್ಯಾರ್ಥಿಗಳು ವ್ಯಾಸಂಗ ಮುಗಿಸುವ ತನಕ ಕಲಿಕೆಗೆ ಅಗತ್ಯವಾದ ಮಾಹಿತಿ ಪಡೆಯಲು ಮತ್ತು ಕೆಲವು ನಿಮಿಷಗಳ ಮನೋರಂಜನೆಗಾಗಿ ಮಾತ್ರ ಮೊಬೈಲ್ ಬಳಸಬೇಕು. ಕಲಿಕೆಯ ಸಮಯದಲ್ಲಿ ಮೊಬೈಲ್ ಬಳಕೆ ಹೆಚ್ಚಾದಲ್ಲಿ ಯಶಸ್ಸು ಗಳಿಸುವುದು ಅಸಾಧ್ಯ ಎಂಬುದನ್ನು ಅರಿತು ಕಲಿಕೆಗೆ ಹೆಚ್ಚಿನ ಪ್ರಾಮುಖ್ಯತೆ ಮತ್ತು ಮಹತ್ವ ನೀಡುವಂತೆ ತಿಳಿಸಿ ಹಲವಾರು ಸಲಹೆಗಳನ್ನು ನೀಡಿದರು. ಪ್ರಾಂಶುಪಾಲ ಚಂದ್ರಶೇಖರ್ ಹಡಪದ ಅಧ್ಯಕ್ಷೀಯ ಭಾಷಣದಲ್ಲಿ, ಶುಶ್ರೂಷಕ ವೃತ್ತಿಯು ಇತ್ತೀಚಿನ ವರ್ಷಗಳಲ್ಲಿ ಮಹತ್ವದ ಸ್ಥಾನ ಪಡೆಯುತ್ತಿದ್ದರೂ ಶುಶ್ರೂಷಕ ಕಾಲೇಜುಗಳ ಬಗ್ಗೆ ತಾತ್ಸಾರ ಮನೋಭಾವ ಇದೆ. ಕಾಲೇಜುಗಳ ನಿರ್ವಹಣೆಗೆ ನಿರ್ದೇಶಕರ ನೇಮಕವಾಗಿಲ್ಲ ಅಥವಾ ಒಂದು ವಿಶ್ವ ವಿಶ್ವವಿದ್ಯಾನಿಲಯವಿಲ್ಲ. ಸುಣ್ಣ ಬಣ್ಣ ಹೊಡೆಸಲು ಹಣ ನೀಡಿ ಎಂದು ವಿನಂತಿಗೆ ಸ್ಪಂದಿಸುತ್ತಿಲ್ಲ. ನರ್ಸಿಂಗ್ ಕಾಲೇಜಿಗೆ ಏಕೆ ಬೇಕು ಅನುದಾನ ಎಂದು ಪ್ರಶ್ನಿಸುತ್ತಾರೆ. ಉಪನ್ಯಾಸಕರ ಕೊರತೆಯನ್ನು ಹೋಗಲಾಡಿಸಲು ಹೋಗಲಾಡಿಸಲು ಉಪನ್ಯಾಸಕರನ್ನು ನಿಯೋಜಿಸಿ ಎಂಬ ವಿನಂತಿಗೆ ಸ್ಪಂದಿಸುತ್ತಿಲ್ಲ. ಕಾಲೇಜು ಪ್ರಾರಂಭಗೊಂಡ ನಂತರದ ವರ್ಷಗಳಲ್ಲಿ ಹದಿನೈದು ಉಪನ್ಯಾಸಕರು ಇದ್ದರು, ಈಗ ಏಳು ಉಪನ್ಯಾಸಕರು ಇದ್ದು ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ ಎಂದು ಬೇಸರದಿಂದ ನುಡಿದರು. ನರ್ಸಿಂಗ್ ಸಮಸ್ಯೆಗಳು ಮತ್ತು ಸವಾಲುಗಳನ್ನು ಕೇಳುವವರೇ ಇಲ್ಲ ಎಂದು ತಿಳಿಸಿ, ಹಲವಾರು ನ್ಯೂನತೆಗಳ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿ, ಇಂತಹ ಸನ್ನಿವೇಶದಲ್ಲಿ ನಮ್ಮಗಳ ಒಳಿತಿಗಾಗಿ ಮತ್ತು ಮುಂದಿನ ದಿನಗಳಲ್ಲಿ ಸಮಸ್ಯೆಗಳಾದ ಸಂದರ್ಭದಲ್ಲಿ ಪ್ರಯೋಜನ ಬರುವಂತಹ ಒಂದು ರಾಷ್ಟ್ರ ಒಂದು ನರ್ಸಿಂಗ್ ನೋಂದಣಿ ಚಾಲ್ತಿಯಲ್ಲಿದ್ದು, ತಪ್ಪದೇ ಎಲ್ಲರೂ ನೋಂದಣಿ ಮಾಡಿಸಿಕೊಳ್ಳಿ ಎಂದು ತಿಳಿಸಿ, ಕಲಿಕೆಗೆ ಹೆಚ್ಚಿನ ಮಹತ್ವ ನೀಡಿ ಕಲಿತು ಯಶಸ್ಸು ಗಳಿಸುವಂತೆ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಉಪನ್ಯಾಸಕ ವಿ ಎನ್ ರಾಮು, ಸಾರ್ವಜನಿಕ ಆಸ್ಪತ್ರೆಯ ಶುಶ್ರೂಷಕ ಅಧಿಕಾರಿಗಳಾದ ಮಾಲತಿ ಪ್ರಭಾಕರ್ ಮಾತನಾಡಿದರು. ವಿದ್ಯಾರ್ಥಿನಿ ಅಕ್ಷತಾ ಸ್ವಾಗತಿಸಿದರು ಹಾಗೂ ತೇಜಸ್ವಿನಿ ಮತ್ತು ಚೈತ್ರ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಶುಶ್ರೂಷಕ ಅಧಿಕಾರಿ ಶಾಂತಿ, ಉಪನ್ಯಾಸಕರಾದ ಶೈಲಜಾ, ಸರಸ್ವತಿ, ಸಾವಿತ್ರಮ್ಮ, ಕ್ಲಿನಿಕಲ್ ಇನ್ಸ್ಪೆಕ್ಟರ್ ಸೋಮಶೇಖರ್ ಹಾಗೂ ವಿಜಯ್ ಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ವೇದಿಕೆ ಮೇಲಿದ್ದಂಥ ಗಣ್ಯರೇ, ಈ ಕಾಲೇಜಿನ ಪ್ರಿನ್ಸಿಪಲ್ ಆದ ಚಂದ್ರಶೇಖರ್ ಸರ್ ಅವರೇ, ಪತ್ರಕರ್ತ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ನಮ್ಮ ನೆಚ್ಚಿನ ನರ್ಸಿಂಗ್ ಸ್ಟಾಫ್ ಆದಂಥ ಶಾಂತಿ ಮತ್ತು ಮಾಲತಿ ಮೇಡಮ್ ಅವರು ಹಾಗೂ ವೈಸ್ ಪ್ರಿನ್ಸಿಪಾಲ್ ಆದಂಥ ರಾಮು ಸರ್ ಅವರು ಹಾಗೂ ವೇದಿಕೆಯ ಮುಂದೆ ಇರ್ತಕ್ಕಂಥ ಪತ್ರಿಕಾವರ್ತಗಳೇ, ಫ್ಯಾಕಲ್ಟಿ ಮೆಂಬರ್ಸ್ಗಳೇ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳೇ, ಮೊದಲನೆಯದಾಗಿ ಈ ಒಂದು ನರ್ಸಿಂಗ್ ಕೋರ್ಸನ್ನು ಆಯ್ಕೆ ಮಾಡಿದಂಥ ನಿಮಗೆಲ್ಲರಿಗೂ ಧನ್ಯವಾದಗಳು ಮತ್ತು ಕಂಗ್ರ್ಯಾಚುಲೇಷನ್ಸ್. ಈ ಒಂದು ನೋಬಲ್ ಪ್ರೊಫೆಷನ್, ಸೊ ನೋಬಲ್ ಪ್ರೊಫೆಷನ್ನ ಆಯ್ಕೆ ಮಾಡಿರ್ತಕ್ಕಂಥ ನಿಮಗೆಲ್ಲರಿಗೂ ಧನ್ಯವಾದಗಳು. ಸೊ ಈ ಒಂದು ನರ್ಸಿಂಗ್ ಡೇಸ್ನ ಇಂಪಾರ್ಟೆಂಟನ್ನು ನಾವು ಯಾಕೆ ಆಚರಿಸ್ತೀವಿ ಅಂದರೆ, ಆ ಒಂದು ಫ್ಲಾರೆನ್ಸ್ ನೈಟಿಂಗಲ್ನ ನಾವು ನೆನಪಿಸ್ಕೊತಾ ಇದ್ದೀವಿ. ಯಾಕೆಂದರೆ ಈ ದಿನ ಅವಳ ಬರ್ತ್ಡೇ. ಅವಳ ಬರ್ತ್ಡೇನ ನಾವು ಯಾಕೆ ಆಚರಿಸ್ತಾ ಇದ್ದೀವಿ ಅಂದರೆ, ಸೊ ವೆನೆ ತುಂಬ ಹಿಂದಿನ ದಿನಗಳಲ್ಲಿ ಈ ನರ್ಸಿಂಗ್ ಅನ್ನೋದೊಂದು ಪ್ರೊಫೆಷನ್ ಆಗಿ ಇರಲಿಲ್ಲ. ಸೊ ಈಗ ನಾವು ನೋಡ್ತಾ ಇರ್ತಕ್ಕಂಥ ಏನು ಪ್ರೊಫೆಷನ್ ಅಂತ, ಈ ನರ್ಸಿಂಗ್ ಪ್ರೊಫೆಷನ್ ಏನಿದೆಯಲ್ಲ, ಅದಿನ್ನೂ ತುಂಬ ಬಾಲ್ಯಾವಕಾಶ ಅಂತ ಅನ್ಸುತ್ತೋ ಅನ್ಬೋದು, ಇಲ್ಲ ಇಲ್ಲವೇ ಇಲ್ಲ ಅಂತಲೇ ಹೇಳಬೇಕು. ಅಂಥ ಒಂದು ಸಂದರ್ಭಗಳಲ್ಲಿ ಈ ಒಂದು ನರ್ಸಿಂಗ್ ಪ್ರೊಫೆಷನನ್ನು ಎತ್ತಿ ಹಿಡಿದು ಜನಗಳಿಗೆ ಸೇವೆ ಮಾಡ್ತಕ್ಕಂಥ ಒಂದು ಮಾದರಿಯನ್ನು ತೋರಿಸಿಕೊಟ್ಟು ಮತ್ತು ಜನ ಜನಗಳಿಗೆ ಸೇವೆ ಮಾಡ್ತಕ್ಕಂಥದ್ದು ಫ್ಲಾರೆನ್ಸ್ ನೈಟಿಂಗೇಲ್. ಸೊ ಅಂಥ ಅಂಥವರ ಸೇವೆಯನ್ನು ನೆನೆಸ್ತಕ್ಕಂಥ ಈ ಒಂದು ನರ್ಸಿಂಗ್ ಡೇಯನ್ನು ನಾವು ಆಚ- ಆಚರಿಸ್ತಾ ಇದ್ದೀವಿ. ಸೊ ನರ್ಸ್ ಫ್ಲಾರೆನ್ಸ್ ನೈಟಿಂಗೇಲ್ನ ನೀವೆಲ್ಲ ನೆನಪಿಸ್ಕೊಳ್ಬೇಕು ಅಂದರೆ ಒಂದು ಸಣ್ಣ ಇಮ್ಯಾಜಿನೇಷನ್ಗೆ ನೀವು ಹೋಗ್ಬೇಕಾಗತ್ತೆ. ಒಂದು ಘಟನೆಯನ್ನು ನೀವು ನೆನೆಸ್ಕೋಬೇಕಾಗತ್ತೆ. ಅಂದರೆ ಈ ನರ್ಸಿಂಗ್ ಫೀ ಫೀಲ್ಡ್ಗೆ ಫ್ಲಾರೆನ್ಸ್ ನೈಟಿಂಗೇಲ್ ಎಂಟ್ರ್ ಆಗಿದ್ದು ವೆನ್ ಒಂದು ಕ್ರಿಮಿಯಾ ವಾರಲ್ಲಿ ಏನು ಸೋಲ್ಜರ್ಸ್ಗಳು ವೂಂಡು ಆಗಿ ಅವರ ಹಾಸ್ಪಿಟ್ಲ್ಗಳಲ್ಲೆಲ್ಲ ಬಿದ್ದು ಇರ್ತಾರೆ. ಸೊ ಆ ಒಂದು ನೋಡ್ತೀವಿ, ಆದರೆ ಎಲ್ಲ ಪಾರ್ಟ್ಗಳು ಇದೆ. ನಾನು ಏನು ನಮ್ಮ ಸ್ಟೂಡೆಂಟ್ಸ್ಗೆ ಏನಾಗಿಲ್ಲ, ನಮ್ಮ ವಾರ್ಡ್ಸ್ಗೆ ಬಂದಾಗೆಲ್ಲ ಬುಕ್ಸ್ ಎಲ್ಲ ನೋಡ್ತಾ ಇರ್ತೀನಿ. So they have got everything. So anatomy, physiology, biochemistry, pathology, everything, and including the social nursing, social justice ಕೂಡ ಇದೆ. ಸೊ ನಮ್ಮಲ್ಲಿ ಇಲ್ಲದೆ ಇರೋದು ಕೂಡ ಅವರಲ್ಲಿದೆ. ಒಂದು ಆ humanity touch and social skills ಅವು ಇದೆ. ಸೊ ಇದೆಲ್ಲದರ ನಾಲೆಡ್ಜ್ ನಿಮಗೆ ಬರಬೇಕು. ಸೊ ಇದೆಲ್ಲ ನಾಲೆಡ್ಜ್ಗಳು ನಿಮ್ಮಲ್ಲಿ ಚೆನ್ನಾಗಿ ಕಲ್ತ್ಕೊಂಡಿದಾದ್ಮೇಲೆ ಅದರಲ್ಲಿ ನಿಮಗೆ ಸ್ಕಿಲ್ಸ್ ಬರುತ್ತೆ. So knowledge and skill make you more competent. ಗೊತ್ತಾಯ್ತಾ? The one is commitment.
ಸೊ ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನ ನಿಮಗೆ ಆ ಕಮಿಟ್ಮೆಂಟ್ ಇರಲೇಬೇಕು. ಸೊ ಕಮಿಟ್ಮೆಂಟ್ ಅಂದರೆ it is one is responsibilities and the accountability. So am I justice I doing the justice for this patient? That is important. What is my responsibilities and I am accountable for this. ಈ ಎರಡು ನಿಮ್ಗೆ ಪ್ರತಿ ಪೇಷಂಟ್ ನಿಮಗೆ ನೆನೆಸ್ಕೊಂಡ್ರೆ what I am doing is justice for this patient ಅನ್ಸಿದ್ರೆ, ಸೊ ಇವರ್ ನಿಮ್ಮ ಕಮಿಟ್ಮೆಂಟು ಕಂಪ್ಲೀಟ್ ಆಗುತ್ತೆ. ಸೊ ಈ ಮೂರು ಇಲ್ದಲೇ ಇದ್ದರೆ ನಿಜವಾಗ್ಲೂ ನಿಮ್ಮ ಒಂದು ಸ್ಕಿಲ್ಸು ಇನ್ಕಂಪ್ಲೀಟ್ ಅಂತ ನಾನಾದರೂ ಈಗ ಅಂತ ಹೇಳ್ತೇನೆ. ಸೊ ಈ ನರ್ಸಿಂಗ್ ಪ್ರೊಫೆಷನ್ ಈಗ ಮೊದಲಿನಂಗೆ ಇರೋ ಹಾಗೆ it's just only for ಏನು ಹಾಸ್ಪಿಟ್ಲು, ನರ್ಸಿಂಗ್ ಹೋಮು ಆ ಥರ ಇಲ್ಲ. It has evolved, ತುಂಬ ಎವಲ್ಯೂಷನ್ ಆಗಿದೆ ಎಲ್ಲ ಫೀಲ್ಡಲ್ಲೂ. ಈಗ N A B H standards ಎಲ್ಲ ಬರ್ತಿದೆ. ನಿಮ್ಮ ಸ್ಕಿಲ್ಸಲ್ಲೂ ಕೂಡ ಹೈಯರ್ ಡೆವಲಪ್ಮೆಂಟ್ಗಳು ಕಾಣ್ತಾ ಇದೆ. ಸೊ ಹಂಗಾಗ್ಬಿಟ್ಟು ಇವಾಗ ಲಾಟ್ ಆಫ್ ಫೀಲ್ಡ್ಸ್ ಡೆವಲಪ್ ಆಗ್ತಾ ಇದೆ. ಸೊ ಒಂದೇನು ಸೋಷಿಯಲ್ ನರ್ಸಿಂಗ್ ಬರ್ತಾ ಇದ್ದಾರೆ, ಹೋಮ್ ನರ್ಸಸ್ ಬರ್ತಾ ಇದ್ದಾವೆ, and you are coming for the education field. ಈಗ ಏನು ಮೊದಲು ನರ್ಸಿಂಗ್ ಕಾಲೇಜ್ ನೀವು after this you can go for a tutorials ಥರ ಇಲ್ಲಿ ಎಜುಕೇಷನ್ ಫೀಲ್ಡ್ಗೆ ಹೋಗ್ತಿದೆ. ಸೊ ಎಲ್ಲ ಫೀಲ್ಡಲ್ಲೂ ಇದಾಗ್ತಾ ಇದೆ. ಆ್ಯಂಡ್ ಅನದರ್ ಥಿಂಗ್ is ಈಗ ಸೋಷಿಯಲ್ ಡಿಪಾರ್ಟ್ಮೆಂಟಲ್ಲೂ ಎಲ್ಲ ಹೆಲ್ತ್ ಸೆಂಟರ್ಗಳಲ್ಲೂ ಕೂಡ ಆ, ಏನು ಕಮ್ಯುನಿಟಿ ನರ್ಸಸ್ ಅಂತಲೂ ಕೂಡ ಬರ್ತಾ ಇದ್ದಾರೆ. And you are getting a C E Os C E O as a nurses for the hospital. So you have got a wide range of opportunities. ಮೊದಲಿನಂಗಾಗೆ ಇರ್ತಕ್ಕಂಥ ಬರೀ ಹಾಸ್ಪಿಟ್ಲಿಗೆ ಸೀಮಿತವಾಗಿರ್ತಕ್ಕಂಥದ್ದು ಇಲ್ಲ. So you have got wide range of opportunities. So ಇಲ್ಲೆಲ್ಲ ಆಪರ್ಚುನಿಟೀಸ್ಗಳನ್ನ ನೀವು ಉಪಯೋಗಿಸ್ಕೋಬೋದು. ನಿಮ್ಮ ಅಬ್ರಾಡ್ಗೂ ಹೋಗ್ಬೋದು, ತುಂಬ ಡಿಮ್ಯಾಂಡ್ ಇದೆ ಅಬ್ರಾಡ್ಸ್ಗೆ. ಸೊ ನಮ್ಮಲ್ಲಿ ಇರ್ತಕ್ಕಂಥ.